ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹೇಗೆ ಗುಡಿಸ್ಲಿಕ್ಕೆ ಜನ ಸಿಕ್ಕಿದ್ದಾರೆ ನಮಗೆ, ನೋಡಿ ನೋಡಿ. ಅವಳಕ್ಕಿಂತ ಉದ್ದ ಉಂಟಾ ಹಿಡಿಸುಡಿ. ಹಾಂ, ಎಂತ ಮಾಡುದು ಮಗಳು? ಹ್ಞೂ ಹ್ಞೂ ಆಯ್ತಲ್ಲ, ಆಯ್ಸ. ಹಾಂ, ಅಬ್ಬ ಪಚಿತವಳಿಗೆ ಅಲ್ಲ ಮಗಳು. ಇನ್ನು ಇಡೀ ಮನೆ ಮಾಡಿ ನಾನೇ ಹುಡುಗುತ್ತೆ ತಾ ತಾ ಅಮ್ಮ ಹುಡುಗುತ್ತೆ ತಾ. ಜೋಡು ಬಾಳೆಹಣ್ಣು ನೋಡಿರ್ತೇವಲ್ಲ, ಆದರೆ ನಾನು ಫಸ್ಟ್ ಟೈಮ್ ತ್ರಿವಳಿ ಬಾಳೆಹಣ್ಣು ನೋಡ್ತಾ ಇದ್ದೇನೆ ಆಯಿತಾ. ನೋಡಿ, ಮೂರು ಬಾಳೆಹಣ್ಣು ಒಟ್ಟಿಗೆ ಇರೋದು ತ್ರಿವಳಿ ಬಾಳೆಹಣ್ಣು. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ನೀವ್ಯಾರಾದರೂ ನೋಡಿದರೆ ಒಂದು ಕಮೆಂಟ್ ಹಾಕಿ. ನೋಡಿ, ಒಂಥರ ಖುಷಿ ಆಗ್ತದೆ.
ಅನ್ನಿ ಅನ್ನಿ ಅನ್ನಿ
ಹಣ್ಣಿ. ಇದು ನಮ್ಮ ಬಾಲ್ಯದಲ್ಲಿ ನಮ್ಮ ಸಣ್ಣದಿರ್ಬೇಕಿದ್ರೆ ನಾವು ಒಂದು ಜೋಕ್ ಆಯ್ತಾ. ಸಾಧಾರಣ ಎಲ್ಲರೂ ಈ ಥರ ಮಾಡಿರ್ತಾರೆ, ನಾವು ಮಾತಾಡ್ಕೊಳ್ಳುವಾಗ ಗೊತ್ತಾಗ್ತದೆ. ಜಸ್ಟ್ ಫಾರ್ ಫನ್ ಪಾರ್ಟ್ ಅಷ್ಟೇ, ಸೀರಿಯಸ್ ಅಂತೆಲ್ಲ. ಈ ಜೋಡು ಬಾಳೆಹಣ್ಣೆಲ್ಲ ತಿನ್ಲಿಕ್ಕೆ ನಾವು ಹೆದರ್ತಿದ್ದೇವೆ. ಇದು ಸುಮ್ಮನೆ ನಾವೇ ಮಾತಾಡ್ಕೊಳ್ಳೋದು, ಓ ಜೋಡು ಬಾಳೆಹಣ್ಣೆಲ್ಲ ತಿಂದರೆ ಜೋಡು ಮಕ್ಕಳಾಗ್ತದೆ ಅಂತ, ನನಗೆ ಬೇಡಪ್ಪ ಜೋಡು ಮಕ್ಕಳು ಅಂತ ಹೇಳಿ ನಾವು ನೆಗಾಡ್ಕೊಂಡು ತಮಾಷೆ ಮಾಡಿಕೊಂಡು ಜೋಡು ಬಾಳೆಹಣ್ಣನ್ನು ತಿನ್ಲಿಕ್ಕೆ ಹಿಂದೇಟು ಹಾಕ್ತಿದ್ದೆವು. ನೀವು ಕೂಡ ಆ ಥರ ಮಾಡ್ತಿದ್ರಾ ಅಂತ ಒಂದು ಹೇಳಿ ಆಯ್ತಾ. ಜಸ್ಟ್ ಫನ್ ಪಾರ್ಟ್ ಅಷ್ಟೇ, ಸೀರಿಯಸ್ ಅಂತೆಲ್ಲ. ಆಮೇಲೆ ನನಗೆ ಜೋಡು ಮಕ್ಕಳೇ ಬೇಕು ಅಂತ ಹೇಳಿ ಎಷ್ಟೋ ಜನ ಜೋಡು ಬಾಳೆಹಣ್ಣನ್ನೇ ತಿಂತಿದ್ದದನ್ನು ಕೂಡ ನೋಡಿದ್ದೇನೆ ಆಯಿತಾ. ನೋಡಿ, ರಶ್ಕು ತಿನ್ನೋದು ಅವಳು, ರಶ್ಕು. ಹಣ್ಣು ಬೇಕಾ? ಏನಾಗೆ ಗೊದು ಪೀಶ್ ಕೊಡು. ಈಗ ಮಧ್ಯಾಹ್ನ ಗಂಟೆ ಉಂಟಲ್ಲ, 2:15 ಆದದ್ದಷ್ಟೇ. ಊಟ ಮಾಡಿ ಒಂದು ನಿಮಿಷ ಸಹ ಕೂತ್ಕೊಳ್ಳಿಕ್ಕೆ ಬಿಡಲಿಲ್ಲ. ಮಾವ ಇಲ್ಲೆಲ್ಲ ಹುಲ್ಲು ಹೊಡೆದಿದ್ರು ಮಿಷಿನಲ್ಲಿ. ಅದರದ್ದು ಇಲ್ಲೆಲ್ಲ ಅಂಗಳಕ್ಕೆ, ನಮ್ಮ ಮನೆ ಹಿಂದಿನ ಅಂಗಳದಲ್ಲೆಲ್ಲ ಮಿಷನ್ನಲ್ಲಿ ಬಡಿಯುವುದಲ್ಲ ಹುಲ್ಲು ತುಂಡು ತುಂಡಾಗೆಲ್ಲೆಲ್ಲ ಉಂಟು. ಊಟದ ಮುಂಚೆ ಇಲ್ಲಿ ಚಿಟ್ಟೆಗೆ ಬಿದ್ದದನ್ನೆಲ್ಲ ಕೆಳಗೆ ಹಾಕಿದ್ದೆವು. ಎಂಥದ್ದು ಹಿಡಿಸುಡಿಬೇಕಾ ನೀನಾಗುದೇ ತೆಕೋ, ಹಾಂ ಕೆಳಗೆ ಹಾಕಿದ್ದೆವು ಆಯಿತಾ.
ಊಟ ಮಾಡೋಗ್ಲೇ ಶುರು ಮಾಡಿದ್ದಾನೆ, ಇಲ್ಲಿ ಹುಡುಗುವ ಇಲ್ಲಿ ಹುಡುಗುವ ಅಂತ ಹೇಳಿ. ನಿಲ್ಲೊಮ್ಮೆ ಊಟ ಮಾಡಿಕೊಳ್ಳುವ ಅಂತ ನಿಲ್ಲಿಸಿದ್ದು ನಾವು ಅವನನ್ನು. ಅವನದ್ದು ಊಟ ಆಗ್ಲಿಕ್ಕೆ ಪುರ್ಸೊತ್ತಿಲ್ಲ, ಹಿಡಿಸುಡಿ ತಗೊಂಡು ಗುಡಿಸ್ಲಿಕ್ಕೆ ಹೊರಟಿದ್ದಾನೆ. ನಾನು ಪಾತ್ರೆ ತೊಳೆಯುವಾಗ ಸಹ ಬಾ ಎಷ್ಟೊತ್ತು ಅಂತ, ಪಾತ್ರೆ ತೊಳೆದ ತಕ್ಷಣ ನಾನು ಸಹ ಹಿಡಿಸುಡಿ ಹಿಡ್ಕೊಂಡು ಹೊರಟದ್ದು. ಕೆಲಸದ ಉಮೇದು ನಮ್ಮ ಜನರಿಗೆ ಈಗ ಎಷ್ಟು ದಿನ ಇರ್ತದೆ ಗೊತ್ತಿಲ್ಲ. ಜೀವಮಾನ ಇಡೀ ಹೀಗೆ ಉಮೇದಿದ್ರೆ ನನ್ನ ಪುಣ್ಯ, ಅರ್ಧದಲ್ಲಿ ಕೈ ಬಿಟ್ಟರೆ ಕತೆ ಕೈಲಾಸ. ಇಲ್ಲಿ ನೋಡಿ ಇನ್ನೊಂದು ಜನ ಪಿಟ್ಟೆ, ಹಾಂ ಬೀಟ.
ಬೀಟ.
ನಿಂಗೆಲ್ಲ ಆಯ್ಕೆ ಹುಡುಗಿ ಯಾನು ಕೂರ್ತ ಆಗದ.
ಬೇಡ ನೀನು.
ಹಾಂ
ನೀನು ಸುಡು.
ಸ್ವಲ್ಪ ಗುಡಿಸಿ ಕೊಟ್ಟೆ ಈ ಥರ ಗುಡಿಸು ಅಂತ ಹೇಳಿ. ಈಗ ಅವನು ಇಲ್ಲಿಂದ ಮಾತ್ರ ಗುಡಿಸಿದ್ದ, ಅಲ್ಲಿಂದ ಸಹ ಸೈಡಿಂದ ಸಹ ಗುಡಿಸ್ಬೇಕು ಅಂತ ಹೇಳಿದ್ದೆ. ಹಾಗಾಗಿ ಈಗ ನೋಡಿ ಅಲ್ಲಿವರೆಗೂ ಗುಡಿಸ್ತಾ ಹೋಗ್ತಿದ್ದಾನೆ. ಇನ್ನು ನಾನು ಸಹ ಜಾಯಿನ್ ಆಗೋದು ಗುಡಿಸ್ಲಿಕ್ಕೆ. ಇನ್ನೊಂದು ಹಿಡಿಸುಡಿ ತರಬೇಕಷ್ಟೇ, ಇಲ್ಲದಿದ್ದರೆ ಗಲಾಟೆ ಆಗ್ಬೋದು ಈಗ ಅವಳ ಕೈಯಿಂದ ತಗೊಂಡ್ರೆ. ಇಲ್ಲಿ ಒಂದು ಹಾವು ಕಾಣ್ತಾ ಉಂಟಾ ನಿಮಗೆ, ಮಣ್ಣಿನ ಬಣ್ಣದ್ದೇ. ನಾವಿದನ್ನು ಕಂದಡಿ ಅಂತ ಕರಿತೇವೆ. ಭಯಂಕರ ವಿಷ ಹಾವು ಆಯಿತಾ. ಅದು ಮರಿ ಸುಮ್ಮನೆ ಹೀಗೆ ಮುಟ್ಟಿದ್ರು ಹಾರ್ತಿತ್ತು. ಅದಕ್ಕೀಗ ನಿದ್ದೆ ಬಂದಿದೆ ಅಂತ ಹೇಳಿದರು ಮಾವ, ಮುಟ್ಟಿದ್ರು ಹಾರ್ತಿತ್ತು. ಅದಕ್ಕೆ ನೋಡಿ ನನ್ನ ಮಾವ ನನ್ನ ಅತ್ತೆ ಅವತ್ತು ನಾವು ಸಂಜೆಲ್ಲ ಆಡ್ಲಿಕ್ಕೆ ಹೋಗುವಾಗ ಹೇಳ್ತಾರೆ, ಅಲ್ಲೆಲ್ಲ ಹೋಗಬೇಡಿ ಈಗ ಹಾವು ಬರುವ ಸೀಸನ್ ಅಂತ ಹೇಳಿ. ಅದಕ್ಕೆ ನಾವೀಗ ಸಂಜೆ ವಾಕಿಂಗ್ ಎಲ್ಲ ಹೋಗೋದು ಕಡಿಮೆ ಆಗಿದೆ. ಭಯಂಕರ ಇಂಥದ್ದೆಲ್ಲ ಸುಮಾರು ಇರ್ತದೆ. ಮತ್ತು ನಮ್ಮ ಅಲ್ಲಿ ಇಲ್ಲೆಲ್ಲ ಬೇಕಾದಷ್ಟು ಇಂಥದ್ದೆಲ್ಲ ಕಾಣ್ಲಿಕ್ಕೆ ಸಿಗ್ತಾ ಇರ್ತದೆ.
ನನಗೆ ಕೊಡು ನನಗೆ.
ಹೋಮ್ವರ್ಕ್ ಮಾಡಿಸೋದ್ರ ಜೊತೆಗೆ ತರಕಾರಿ ಹೆಚ್ಚೇ ಆಯಿತು. ಸಂಜೆ ಆಗಿದೆ ಅಲ್ಲೇ, ಸೊ ಪಲಾವ್ ಮಾಡುವ ಅಂತ ಅಂದ್ಕೊಂಡೆ. ಅದು ಬಟಾಟೆ ತಿಂಬಲ್ಲ ಇಡ್ತಿಲ್ಲ ಮಗಳೇ, ಹಸಿ ಕ್ಯಾರೆಟ್ ಮಾತ್ರ. ಹೋಗಿ ಇವಳಿಗೆ ಹಸಿ ಮೆಚ್ಚುದಿಲ್ಲ, ಅಣ್ಣನಿಗೆ ತಿನ್ನಿಸೋದು.
ನೋಡ್ತಮ್ಮ.
ಎಂಥದ್ದು
ಅಜ್ಜನ್ನು.
ಅಜ್ಜ ಎಂತ ನೆಡ್ತಾ ಇದ್ದವಲ್ಲಿ ಹರಿವೆ ಎಂಥದ್ದು ಆಯಿತಾ. ಇಲ್ಲೊಂದು ಗಂಗೆ ಹೋಗ್ತಾ ಉಂಟು. ನಾವೆಲ್ಲ ಸಣ್ಣದಿರುವಾಗ ಹೇಳ್ತಿದ್ದೆವು, ಗಂಗೆ ಗಂಗೆ ಕಾಸು ಕೊಡ್ತೀನಿ ನೀರು ಕೊಡು ಅಂತೆಲ್ಲ ಹೇಳಿ. ಈ ಗಂಗೆಯಲ್ಲಿ ಅದನ್ನು ಮುಟ್ಟಿದ್ರೆ ಈಗ ಅದು ಚಿರಟೆ ಕಟ್ತದೆ. ಬೇಡ ಪಾಪ, ಅದರಷ್ಟಕ್ಕೆ ಹೋಗಲಿ.
ಎಲ್ಲಿಗೆ? ಎಲ್ಲಿಗೋ?
ಓ ಹಾಂ
ನಡಿ ಕಣ್ಣು.
ಹಾಂ, ಆಗ ಇಲ್ಲಿ ಹುಡುಗಿದ್ದಕ್ಕ ಅದೇ ಅಲ್ಲಿ, ಅದೇ ಇಲ್ಲಿ ಹುಡುಗಿದ್ದ ನಾನು ಅವಕ್ಕ. ಹಾಂ, ಏನಾಗೀಗ ಪಲಾವ್ ಮಾಡ್ಲಿದ್ದು ಮಾವ.
ಇವತ್ತು ಸಂಜೆ ಪಲಾವ್ ಮಾಡುವ ಅಂತ ಅಂದ್ಕೊಂಡೆ ಆಯಿತಾ. ಜೋಳ ಎಲ್ಲ ಇತ್ತು, ಫ್ರೋಝನಲ್ಲಿ ಇಡುವಂಥ ಜೋಳ, ಅದನ್ನೆಲ್ಲ ಹಾಕಿ ಸೂಪರಾಗಿ ಪಲಾವ್ ಮಾಡುವ ಅಂತ ಅಂದ್ಕೊಂಡೆ. ಹಾಗೆ ನಿಮ್ಮ ಜೊತೆ ಕೂಡ ಅದರ ರೆಸಿಪಿಯನ್ನು ಶೇರ್ ಮಾಡ್ತೇನೆ. ನಾಳೆ ತಿಂಡಿಗೆ ಇಡ್ಲಿ. ಹಾಗೆ ಗ್ರೈಂಡರ್ನ ಸೌಂಡ್ ಕೇಳ್ಬೋದಾಯ್ತಾ ನಾನೀಗ ಮಾತಾಡುವಾಗ ಎಲ್ಲ. ವಾಯ್ಸ್ ಓವರ್ ಕೊಡ್ಬೋದಿತ್ತು, ಆದರೆ ವಾಯ್ಸ್ ಓವರ್ ಕೊಡೋದಂದರೆ ನನಗೆ ಸ್ವಲ್ಪ ಉದಾಸೀನ, ಯಾಕಂತ ಹೇಳಿದ್ರೆ ಟೈಮ್ ಹಿಡಿತದೆ ಅಂತ ಅಷ್ಟೇ. ಬನ್ನಿ, ನಾನು ಪಲಾವ್ಗೆ ಯಾವ ಥರ ಎಲ್ಲ ಕಡ್ದುಕೊಳ್ತೇನೆ ಅಂತ ನೋಡುವ. ಪಲಾವಿಗೆ ಮಸಾಲೆಗೆ ಕಡ್ದುಕೊಳ್ಳಿಕ್ಕೆ, ಮಸಾಲೆಗೆ ಬೇಕಲ್ಲ, ಅದಕ್ಕೆ ಕಡ್ದುಕೊಳ್ಳಿಕ್ಕೆ ಪುದೀನ ಹಾಕ್ಕೊಂಡಿದ್ದೇನೆ. ಇಷ್ಟು ಪುದೀನ ಆಯಿತಾ. ತುಂಬ ಫ್ರೆಶ್ ಇಲ್ಲ ಇದು, ಮೊನ್ನೆ ನಾನು ಬೇಲ್ಪುರಿಗೆ ತಂದದ್ದು ಪುದೀನ, ಅದರಲ್ಲಿ ಉಳಿದ ಪುದೀನ ಇದು ಆಯಿತಾ. ಬೇಲ್ಪುರಿ ಅವತ್ತು ಸೂಪರ್ ಆಗಿತ್ತು, ಇರಲಿ ಅದನ್ನು ನಾನು ಹಾಕಲಿಲ್ಲ. ಸೊ ಈಗ ಪಲಾವಿಗೆ ಸ್ವಲ್ಪ ಪುದೀನ ತಗೊಂಡಿದ್ದೇನೆ. ಇನ್ನಿದಕ್ಕೆ ಒಂದು ಚಕ್ರ ಮೊಗ್ಗು, ಅದರ ಜೊತೆ ಚಕ್ಕೆ ಉಂಟಲ್ಲ, 1 ಇಂಚು ಉದ್ದ ಅರ್ಧ ಇಂಚು ಅಗಲ ಅಷ್ಟು ಪ್ರಮಾಣದಲ್ಲಿ ಆಯಿತಾ, ಅದು ಹಾಕ್ಕೊಂಡಿದ್ದೇನೆ. ಆಮೇಲೆ ಅರ್ಧ ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಕೊತ್ತಂಬರಿ, 8 ಲವಂಗ, 15-16 ಆಗುವಷ್ಟು ಗೆಣಮೆಣಸು, ಒಂದು ಮಧ್ಯಮ ಗಾತ್ರದ ಟೊಮೆಟೊ, ಹಾಗೆ ಒಂದು 7-8 ಎಸಳಾಗುವಷ್ಟು ಬೆಳ್ಳುಳ್ಳಿ, ಇಲ್ಲಿ 6 ಉಂಟು. ಆಮೇಲೆ ಒಂದು ಈರುಳ್ಳಿ. ಆಮೇಲೆ ನಾನು ಸ್ವಲ್ಪ ಪಲಾವ್ ಮಸಾಲೆ ಹಾಕ್ಕೊಳ್ತೇನೆ, ಅದನ್ನು ಯಾವತ್ತೂ ನಾನು ಕಡ್ದುಕೊಳ್ಳುವಾಗಲೇ ಹಾಕ್ಕೊಳ್ಳೋದಾಯ್ತಾ. ಸ್ವಲ್ಪ ಪಲಾವ್ ಮಸಾಲ ಅಂದರೆ 1.5 ಚಮಚ ಆಗುವಷ್ಟು, ಸ್ವಲ್ಪ ಗರಂ ಮಸಾಲೆ ಅದೊಂದು ಅರ್ಧ ಚಮಚ ಆಗುವಷ್ಟು ನಾನು ಹಾಕ್ಕೊಳ್ಳೋದು. ಅದಾದ ನಂತರ ನಾನು ಯಾವತ್ತು ಇದಕ್ಕೆ ಕಾಯಿ ತುರಿ ಹಾಕ್ತೇನೆ ಆಯಿತಾ. ಇವತ್ತು ಕಾಯಿ ತುರಿ ಹಾಕ್ಕೊಳ್ತಾ ಇಲ್ಲ, ಹಾಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕಡ್ದುಕೊಳ್ಳೋದಷ್ಟೆ. ಈಗ ಮಸಾಲೆ ರುಬ್ಬಿಕೊಂಡಾಯಿತು. ತೆಗೆಯುವಾಗ ಒಳ್ಳೆ ಪರಿಮಳ ಬಂತು. ನಿಮಗೆ ಪರಿಮಳ ಬರಲಿಕ್ಕಿಲ್ಲ, ಬಟ್ ನಿಮಗೂ ಬರ್ತದ ಪರಿಮಳ ಅಂತ ಅತ್ತೆ ಕೇಳ್ತಾ ಇದ್ದಾರೆ.
ಪರಿಮಳ ನಿಮಗೂ ಬರ್ತದ.
ಬಟ್ ಕಲರ್ ಚಂದ ಬಂದಿದೆ. ಈ ಕಲರ್ ನೋಡುವಾಗ ನನಗೆ ಯಾವುದೋ ಒಂದು ಕಲರ್ ನೆನಪಾಗ್ತಾ ಉಂಟು, ಯಾವುದೋ ಒಂದರದ್ದು ಇರಲಿ, ಆ ಪಾರ್ಟ್ದ ಫುಡ್ ಇರಲಿ. ಸೊ ಇಷ್ಟು ನಾನು ಮಸಾಲೆಗೆ ಹಾಕಿಕೊಳ್ಳುವಂಥ ಒಂದು ಐಟಮ್ಸ್ ಆಯಿತಾ. ಇನ್ನು ನಾವು ಪಲಾವ್ ಮಾಡುವ ಆಯಿತಾ. ನಾನು ಪಲಾವ್ ಮಾಡೋದು ಯಾವ ಥರ ಅಂತ ಕೇಳಿದರೆ, ಫಸ್ಟಿಗೆ ಕುಕ್ಕರ್ ಇಟ್ಕೊಳ್ತೇನೆ, ಅದಾದ ನಂತರ ನಾನು ತುಪ್ಪ ಹಾಕ್ಕೊಳ್ತೇನೆ ಆಯಿತಾ. ಪಲಾವಿಗೆ ಬಿರಿಯಾನಿ ಎಲ್ಲ ನೀವು ಪಲಾವ್ ಅಥವಾ ಬಿರಿಯಾನಿ ಇಂಥದ್ದೆಲ್ಲ ಮಾಡುವಾಗ ತುಪ್ಪ ಹಾಕ್ಕೊಂಡ್ರೆ ಅದು ಒಳ್ಳೆಯದಾಗ್ತದೆ. ಇದು ನಾವು ಮನೆಯಲ್ಲೇ ಮಾಡಿದಂತಹ ತುಪ್ಪ, ಕಲರ್ ನೋಡಿ. ಹಾಗೆ ಟಿವಿಯಲ್ಲಿ ಆ್ಯಡೆಲ್ಲ ಬರ್ತದಲ್ಲ, ಮರಳು ಮರಳಾದ ಶುದ್ಧ ತುಪ್ಪ ಅಂತ, ಅದು ನಮ್ಮಲ್ಲಿ ಮಾಡಿದಂಥ ತುಪ್ಪ. ಅದು ಟಿವಿಯಲ್ಲಿ ಬರೋದು ನಮ್ಮಲ್ಲಿ ಮಾಡಿದಂಥ ತುಪ್ಪ ಅಲ್ಲ, ಆ ಥರ ಉಂಟು ತುಪ್ಪ ಆಯಿತಾ. ಸೊ ಈಗ 2 ಚಮಚದಷ್ಟು, 1.75 ಚಮಚದಷ್ಟು ತುಪ್ಪ ಹಾಕ್ಕೊಂಡಿದ್ದೇನೆ.
ಇದೊಂದು ಸ್ವಲ್ಪ ಕಾದ ನಂತರ ಇದಕ್ಕೆ ಸಣ್ಣ ಸಣ್ಣಗೆ ಕಟ್ ಮಾಡಿದಂಥ ಈರುಳ್ಳಿ ಸ್ಲೈಸ್ ಸ್ಲೈಸ್ ಉದ್ದ ಉದ್ದ ಕಟ್ ಮಾಡಿಕೊಂಡಿರಬೇಕು. ಅದನ್ನು ಹಾಕ್ಕೊಂಡು ಸೌಟಾಡಿಸ್ಕೊಳ್ಳೋದು. ಅದೊಂದು ಸ್ವಲ್ಪ ಕೆಂಪಾಗಲಿ, ರೋಸ್ಟ್ ಆದ ಥರ ಆಗಲಿ, ಒಳ್ಳೆಯದಾಗ್ತದೆ ಆಗ. ಈರುಳ್ಳಿ ರೋಸ್ಟ್ ಆದ ನಂತರ ಅದಕ್ಕೆ ನಾನಿಲ್ಲಿ ಫ್ರೋಸನ್ ಬಟಾಣಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಬಟಾಣಿ ಕಾಳು, ತರಕಾರಿ ಅದೆಲ್ಲ ನಿಮ್ಮ ಇಷ್ಟ ಆಯ್ತಾ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು. ಕೆಲವರಿಗೆ ಹೆಚ್ಚು ತರಕಾರಿ ಇದ್ರೆ ಒಳ್ಳೇದಾಗ್ತದೆ, ಕೆಲವರಿಗೆ ಸ್ವಲ್ಪ ಇದ್ರೆ ಒಳ್ಳೇದಾಗ್ತದೆ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಹಾಕ್ಕೊಳ್ಳೋದು. ನಾನು ಇವತ್ತು ಸ್ವೀಟ್ ಕಾರ್ನ್ ಹಾಕಿದ ಪಲಾವ್ ಮಾಡ್ತಾ ಇರೋದಲ್ಲ, ಹಾಗಾಗಿ ಅಲ್ವಾ ಅಂತ ಕೇಳಿದ್ರೇನು, ನಾನು ಮಾಡ್ತಾ ಇರೋದು ಸ್ವೀಟ್ ಕಾರ್ನ್ ಹಾಕಿ ಪಲಾವ್ ಆಯ್ತಾ. ಸೊ ಸ್ವೀಟ್ ಕಾರ್ನ್ ಅಂತ ಈಗಲೇ ಹಾಕ್ಕೊಳ್ತಾ ಇದ್ದೇನೆ. ಇದು ಸಹ ಫ್ರೋಸನ್ ಸ್ವೀಟ್ ಕಾರ್ನ್ ಆಯ್ತಾ. ನೆಕ್ಸ್ಟ್ ಕೊರ್ದಿಟ್ಟುಕೊಂಡಂತಹ ಎಲ್ಲ ತರಕಾರಿಗಳನ್ನು ಕೂಡ ಹಾಕಿಕೊಂಡೆ. ನೆಕ್ಸ್ಟ್ ಇದನ್ನು ಚಂದ ಮಾಡಿ ಎಲ್ಲವನ್ನು ಒಮ್ಮೆ ಮಿಕ್ಸ್ ಮಾಡಿಕೊಳ್ಳೋದು ಆಯಿತಾ. ನೆಕ್ಸ್ಟ್ ಇದಕ್ಕೆ ಆಗ ಕಡ್ದಿಟ್ಟುಕೊಂಡಂತಹ ಮಸಾಲೆಯನ್ನು ಹಾಕ್ಕೊಳ್ಳೋದು. ನೆಕ್ಸ್ಟ್ ಆ ಮಸಾಲೆ ಎಲ್ಲ ಮಿಕ್ಸ್ ಮಾಡಿಕೊಂಡಾಗ ಒಂದು ಸ್ವಲ್ಪ, ಒಂದು ಕಾಲು ಗ್ಲಾಸ್ ಅಥವಾ ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳ್ಳಿ ಆಯಿತಾ. ಅದೊಂದು ಸ್ವಲ್ಪ ಎಂತ ಹೇಳೋದು, ಹಸಿ ವಾಸನೆ ಎಲ್ಲ ಸ್ವಲ್ಪ ಹೋಗುವಲ್ಲಿವರೆಗೆ ಸ್ವಲ್ಪ ಬೇಯಲಿ, ತರಕಾರಿ ಬೆಂದ ಹಾಗೆ ಆಗ್ತದೆ. ಈ ಹಸಿ ವಾಸನೆ ಹೋಗಬೇಕು, ಸ್ವಲ್ಪ ಒಂದು ಸ್ವಲ್ಪ ಕುದಿದ ಹಾಗೆ ಆಗಲಿ. ಈಗ ಇಲ್ಲಿ ನೋಡಿ ಕೊತ ಕೊತ ಹೇಳ್ತಾ ಉಂಟು, ಅಂದರೆ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಯಿತು. ನೆಕ್ಸ್ಟ್ ಇದಕ್ಕೆ ಅಕ್ಕಿ ಹಾಕ್ಕೊಳ್ಳೋದು. ನಾನಿಲ್ಲಿ 2.5 ಗ್ಲಾಸಿನಷ್ಟು ಅಕ್ಕಿ ಹಾಕ್ಕೊಂಡಿದ್ದೇನೆ ಆಯಿತಾ. 2.5 ಗ್ಲಾಸ್ ಅಕ್ಕಿ ಹಾಕಿದ ಪಲಾವಿಗೆ ಉಂಟಲ್ಲ, ನಾನೊಂದು ಸಾಧಾರಣ 6.5 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತೇನೆ. ಇಲ್ಲದಿದ್ದರೆ ಅದು ಅಕ್ಕಿ ಕಟ್ಟಿದ ಹಾಗೆ ಆಗ್ತದೆ. ಹಾಗಾಗಿ ಚಂದ ಬೇಯಲಿಕ್ಕೋಸ್ಕರ ನಾನೊಂದು 6, 6.5 ಗ್ಲಾಸಿನಷ್ಟು ನೀರು ಹಾಕ್ಕೊಳ್ತೇನೆ. ನೆಕ್ಸ್ಟ್ ಇದಕ್ಕೆ ನೀರೆಲ್ಲ ಹಾಕಿ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು. ಉಪ್ಪು ಹಾಕಿ ಚಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋದಾಯ್ತಾ. ಮೇಲೆಯಿಂದ ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಳ್ಳಿ ಆಯಿತಾ. ಇದು ನಿಮಗೆ ಪಲಾವ್ ಲಾಸ್ಟಿಗೆ ಉದುರು ಉದುರಾಗಲಿಕ್ಕೂ ಹೆಲ್ಪ್ ಆಗ್ತದೆ ಬೆಂದಾದ ನಂತರ. ಆಮೇಲೆ ಒಳ್ಳೆ ಪರಿಮಳ ಕೂಡ ಕೊಡ್ತದೆ. ತುಪ್ಪ ಇಷ್ಟ ಆಗುವವರು ತುಪ್ಪ ಹಾಕಿ ಮಾಡಿ ಆಯಿತಾ. ನೆಕ್ಸ್ಟ್ ಇದಕ್ಕೆ ಕುಕ್ಕರ್ನ ಮುಚ್ಚಳ ಹಾಕ್ಕೊಳ್ಳೋದು. ಇನ್ನು ಇದು 2 ವಿಷಿಲ್ ಹೊಡಿಬೇಕು. ವಿಷಿಲ್ ಹೋದ ನಂತರ ಕುಕ್ಕರ್ನ ಮುಚ್ಚಳ ತೆಗೆದ್ರೆ ಈ ಥರ ಪಲಾವ್ ರೆಡಿಯಾಗಿರ್ತದೆ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಾಯಿತು, ಸೂಪರಾದ ಪಲಾವ್ ರೆಡಿ. ನಾವು ಮತ್ತೆ ಮೆಣಸೆಲ್ಲ ಹಾಕ್ಲಿಕ್ಕೆ ಹೋಗೋದಿಲ್ಲ ಆಯಿತಾ, ಖಾರ ಎಲ್ಲ ಆಗೋದಿಲ್ಲ, ಹಾಗಾಗಿ ಮೆಣಸೆಲ್ಲ ಹಾಕೋದಿಲ್ಲ ಕಡಿವಾಗ. ಖಾರ ಎಲ್ಲ ಬೇಕು ಅಂತಿದ್ದವರು ಹಸಿಮೆಣಸು, ಗಾಂಧಾರಿ ಮೆಣಸು ಕಡಿವಾಗ ಹಾಕ್ಕೊಂಡ್ರೆ ಆಯಿತು. ಗಮ್ಮತ್ತು ಪಲಾವೆಲ್ಲ ತಿಂದಾದ ನಂತರ ನಾನು, ಮಗಳು ಹಾಗೆ ನನ್ನ ಮಗ ನಾವಿಲ್ಲಿ ಕುಂಜೂರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೇವೆ ಆಯಿತಾ. ಎಸ್, ಅಪ್ಪ ಮಗ.
ಕುಂಜೂರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ದಾರ್ಯಾಪು ಗ್ರಾಮದಲ್ಲಿ ಬರ್ತದೆ ಆಯಿತಾ. ನಮ್ಮ ಮನೆಗೆ ತುಂಬ ಹತ್ತಿರ ಈ ದೇವಸ್ಥಾನ. ಸೊ ಒಂದು ಮಂಗಳವಾರ ಕೂಡ ಅಲ್ಲ, ದೇವರ ಆಶೀರ್ವಾದ ಒಂದು ಜೀವನದಲ್ಲಿ ಇರಲಿ, ಒಳ್ಳೆಯದಾಗಲಿ ಎಲ್ಲರಿಗೆ. ಹಾಗೆ ಒಂದು ಮಂಗಳವಾರ ಎಲ್ಲ ಒಂದು ದೇವಸ್ಥಾನಕ್ಕೆ ಹೋಗುವ ಅಂತ ಹೇಳಿಕೊಂಡು ಬಂದಿದ್ದೇವೆ. ಈಗ ವ್ಲಾಗ್ ಎಂಡ್ ಮಾಡುವ ಮೊದಲು ಎಂತ ಅಂತ ಹೇಳಿದರೆ, ನನ್ನ ಲಾಸ್ಟ್ ವೀಡಿಯೋದಲ್ಲಿ, ನನ್ನ ಲಾಸ್ಟ್ ವ್ಲಾಗಲ್ಲಿ ಕೇಳಿದ್ರಿ, ನನ್ನ ಮಕ್ಕಳನ್ನು ಗೇಮ್ಸ್ ಆಟಾಡಲಿಕ್ಕೆ GL1 ಮಾಲಿಗೆ ಕರ್ಕೊಂಡು ಹೋದ ವ್ಲಾಗಲ್ಲಿ ಎಷ್ಟು ಅಲ್ಲಿ ಅಮೌಂಟ್, ಹೇಗೆ ಏನು ಅಂತೆಲ್ಲ. ನಾನು ಅದರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಹೇಳ್ತೇನೆ. ಹೀಗೆ ಹೀಗೆ ಹೇಳಿದರೆ ಗೊತ್ತಾಗೋದಿಲ್ಲ, ನಿಮಗೆ ಅರ್ಥ ಆಗುವ ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೇಳ್ತೇನೆ ಆಯಿತಾ. ಅಷ್ಟೇ, ಅದನ್ನೊಂದು ಹೇಳಬೇಕಿತ್ತು. ದೇವಸ್ಥಾನದಿಂದ ಬಂದು ಊಟ ಎಲ್ಲ ಆಗಿ, ಆಮೇಲೆ ತುಳಸಿ ಪೂಜೆ ಇತ್ತು. ತುಳಸಿ ಪೂಜೆ ಆಗಿ ಊಟ ಎಲ್ಲ ಆಗಿ ಮಕ್ಕಳನ್ನೆಲ್ಲ ಮಲಗಿಸಿದ್ದಾಯ್ತು. ಇವತ್ತು ಮಕ್ಕಳನ್ನು ಮಲಗಿಸಿದ್ದು ನಾನಲ್ಲ, ನನ್ನ ಗಂಡ ಮಲಗಿಸಿದ್ದು ಭಾರಿ ಅಪರೂಪದಲ್ಲಿ ಆಯಿತಾ. ಸೊ ಅದೊಂದು ಕೆಲಸ ನನಗೆ ಸುಲಭ ಆಯಿತು. ಮಗಳನ್ನು ಮಲಗಿಸೋದು ಅಂತ ಹೇಳಿದರೆ ಉಂಟಲ್ಲ, ನನ್ನ ಮಗಂತೂ ಏನಾದರೂ ಪಟ್ಟಾಂಗ ಹೊಡಿತಾ ಇರ್ತಾನೆ, ಮಲಗು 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 ಅಂತ ಹೇಳುವಷ್ಟೊತ್ತಿಗೆ ಸಾಕಾಗ್ತದೆ ಆಯಿತಾ. ಹಾಗೆ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.